ಎಲ್ಲರಿಗೂ ನಮಸ್ಕಾರಗಳು. ಸ್ವಂತ ವಾಕ್ಯಗಳಲ್ಲಿ ಬರೆಯಿರಿ. ಈ ವಾಕ್ಯಗಳು ನಿಮಗೂ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ ಸಬ್ಸ್ಕ್ರೈಬ್ ಮಾಡಿ. ತುರ್ತು, ನನಗೆ ನೀಡಿದ ಎಲ್ಲ ಕೆಲಸಗಳನ್ನು ತುರ್ತಾಗಿ ಮಾಡುತ್ತೇನೆ. ಕಣ್ಣು ತಪ್ಪಿಸು, ನಾನು ಅಪ್ಪ ಅಮ್ಮಳ ಕಣ್ಣು ತಪ್ಪಿಸಿ ಆಟಕ್ಕೆ ಹೋಗುತ್ತೇನೆ. ದಾಳಿ ಮಾಡು, ಪಾಕಿಸ್ತಾನದವರು ಭಾರತದ ಮೇಲೆ ಆಗಾಗ ದಾಳಿ ಮಾಡುತ್ತಿರುತ್ತಾರೆ. ತಂಡ ತಂಡವಾಗಿ, ನಾವು ತಂಡ ತಂಡಗಾಗಿ ಆಟವಾಡುತ್ತೇವೆ. ಹಠಾತ್ತಾಗಿ ನಮ್ಮ ತೋಟಕ್ಕೆ ಹಠಾತ್ತಾಗಿ ಆನೆಗಳು ನುಗ್ಗಿದವು. ಭಯಭೀತಿ, ನಮಗೆ ಹಿರಿಯರ ಬಗ್ಗೆ ಭಯಭೀತಿ ಇರಬೇಕು. ಸಹಾಯ ಅರ್ಥ, ನಾವು ಬೇರೆಯವರ ಸಹಾಯ ಅರ್ಥ ದಾನ ಮಾಡಬೇಕು. ವಿಶ್ವಾಸ, ಕರ್ಣನಿಗೆ ತನ್ನ ಸ್ನೇಹಿತನ ಮೇಲೆ ವಿಶ್ವಾಸವಿತ್ತು. ಸರ್ವಸ್ವ, ದೇವರ ಭಕ್ತರ ಪಾಲಿಗೆ ಸರ್ವಸ್ವನಾಗಿರುತ್ತಾನೆ. ವೇಷಭೂಷಣ, ನಮ್ಮ ರಾಜ್ಯದ ಜನರ ವೇಷಭೂಷಣ ಬೇರೆ ಬೇರೆಯಾಗಿರುತ್ತದೆ. ಹೃದಯ ಕರಗಿತು, ಅಂಗವಿಕಲತೆ ಹೊಂದಿ ಹೊಂದಿರುವವರ ಬದು ಬದುಕನ್ನು ಕಂಡು ನನ್ನ ಹೃದಯ ಕರಗಿತ್ತು. ಇದು ಹೊಂದಿರುವರು ಹೊಂದಿರುವರ ಬದುಕನ್ನು ಕಂಡು ನನ್ನ ಹೃದಯ ಕರಗಿತ್ತು. ಚಡಪಡಿಸು, ಮಕ್ಕಳು ಪ್ರವಾಸ ಹೋಗಲು ಚಡಪಡಿಸಿದರು. ಅಭಿಮಾನ, ಭಾರತ ದೇಶದ ಪ್ರಜೆಯಾಗಿರುವುದಕ್ಕೆ ನನ್ನ ನಮಗೆ ಅಭಿಮಾನವಿದೆ. ರೋದಿಸು, ಕಡಿಮೆ ಅಂಕಗಳು ಬಂದಾಗ ಕೆಲವು ಮಕ್ಕಳು ರೋದಿಸುತ್ತಾರೆ. ನಿಮಗೂ ಕೂಡ ಈ ಸ್ವಂತ ವಾಕ್ಯಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.